Chikkamagaluru ನಗರದ ಸಂತೆ ಮೈದಾನದಲ್ಲಿ ಎಲ್ಲೆಂದರಲ್ಲಿ ಕಸವನ್ನ ಎಸೆಯುತ್ತಿದ್ದು, santhe maidaana ಸಂಪೂರ್ಣ ಕಸಮಯವಾಗಿದ್ದು, ಈ ಸ್ಥಳ ದುರ್ವಾಸನೆ ಬೀರುತ್ತಿದ್ದು, ರೋಗದ ಭೀತಿಯಲ್ಲಿ ಜನ ಆತಂಕದಲ್ಲಿದ್ದಾರೆ. santhe maidaana ಮೂಲ ಸೌಲಭ್ಯಗಳ ಕೊರತೆಯಿಂದ ನಲುಗುತ್ತಿದೆ. ಬುಧವಾರ ನಡೆಯುವ ವಾರದ ಸಂತೆಯಲ್ಲಿ ಎಲ್ಲ ವ್ಯಾಪಾರಸ್ಥರು ಮಲಮೂತ್ರ ಮಾಡಿದ ಹಾಗೂ ಗಬ್ಬು ನಾರುತ್ತಿರುವ ಕೊಳಚೆ ಜಾಗದಲ್ಲಿಯೇ ಸರಕುಗಳನ್ನು ಜೋಡಿಸಿಟ್ಟು ಮೂಗು ಮುಚ್ಚಿಕೊಂಡು ವ್ಯಾಪಾರ ಮಾಡುತ್ತಿದ್ದಾರೆ. ಸಂತೆಗೆ ಆಗಮಿಸಿದ ಗ್ರಾಹಕರು ಮೈದಾನದಲ್ಲಿ ಮೂಗು ಮುಚ್ಚಿಕೊಂಡು ಸಾಮಗ್ರಿ ಕೊಂಡುಕೊಳ್ಳುತ್ತಿದ್ದಾರೆ. ಈ ಅವ್ಯವಸ್ಥೆಗೆ ನಗರಸಭೆ ಹಾಗೂ ಜನರು ಇಬ್ಬರನ್ನ ದೂಷಿಸಬೇಕಾಗಿದೆ. ಈ ಪ್ರದೇಶದಲ್ಲಿ ಸ್ವಚ್ಛತೆ ಕಾಪಾಡುವಲ್ಲಿ ನಗರಸಭೆ ವಿಫಲವಾಗಿದೆ. ಅಕ್ಕಪಕ್ಕದ ಅಂಗಡಿ ಮನೆಯವರು ಇಲ್ಲಿ ಕಸವನ್ನ ತಂದು ಎಸೆಯುತ್ತಿದ್ದಾರೆ ಎಂದು ಸ್ಥಳೀಯರು ದೂರಿದ್ದಾರೆ.
ಇಲ್ಲಿ ಮಳೆ ಬಂದುಬಿಟ್ರೆ ತುಂಬ ಅಂದರೆ ತುಂಬ ಸ್ಮೆಲ್ಲು. ಇಲ್ಲಿ ನಮ್ಮ auto ಸ್ಟ್ಯಾಂಡ್ ಇದೆ, ಹಲವಾರು ತಮಿಳ್ ಕಾಲೋನಿ ನಮ್ಮ ಈ ವಾರ್ಡಿಂದ ಸುಮಾರು ಎಷ್ಟು ಮಕ್ಕಳು ಆಗಲಿ, ವಯಸ್ಸಾದ ಆಗಿರೋರು ಆಗಲಿ, ಎಲ್ಲರೂ ಇಲ್ಲಿಂದ ಓಡಾಡ್ತಾ ಇದ್ದಾರೆ. ಇಲ್ಲಿ kasa ತೊಗೊಂಡು ಬಂದು ಹಾಕ್ತಾ ಇದ್ದಾರೆ. ನಾವು ಸುಮಾರು ಸತಿ ನಾವು ಹೇಳಿದ್ದೀವಿ, ಯಾರು kasa ಹಾಕ್ದವ್ರಿಗೆಲ್ಲ ಹೇಳಿದ್ದೀವಿ. ಅವ್ರು ಏನು ಗೊತ್ತಾ, ನಾವು ಇರೋ ಟೈಮಲ್ಲಿ ಹಾಕಲ್ಲ, ಇದ್ದಿಲ್ಲ ಟೈಮಲ್ಲಿ ಹಾಕ್ತಾರೆ. ಕಸದ ಗಾಡಿ ಬರ್ತದೆ, ಕಸದ ಗಾಡಿಗೂ ಅವ್ರು ಹಾಕ್ತಾ ಇಲ್ಲ. ಈಗ ಅವರು ಕಸದವರು, ಈಗ ಗಾಡಿಯವರು ಆಗಲಿ, ನಮ್ಮ ನಗರಸಭೆಯವರಾಗಲಿ ಏನು ಮಾಡ್ತಾರೆ, ಒಂದು ಇಲ್ಲಿ ಬಂದು kasa ತೊಗೊತಾರಲ್ಲ, ಅವ್ರೇನು ಜನ ಇಲ್ವಾ ಪಾಪ? ಅವರು ಏನು ಗೊತ್ತಾ, ಇಷ್ಟೆಲ್ಲ ಇಲ್ಲಿ ನೋಡಿ, ಈ ಕಡೆ ಇದೆ, ಈ ಕಡೆ ಎಲ್ಲ ಆ ಕಡೆ ಆ ಕಡೆ ಆ ಕಡೆ ಬಿಸಾಕ್ ಹೋಗ್ತಾರೆ ಎಲ್ಲ. ಅವ್ರು ಬಾಸ್ತಾರೆ, ಅವರು ನಮ್ಮಂಗೇನೆ ಮನುಷ್ಯರು ಅವರು. ಏನು ಹೇಳಿ, ನಾವು ಯಾವತ್ತೂ ಹೇಳ್ತೀವಲ್ಲ, ಅವರು ಅವ್ರು kasa ಎತ್ತುತ್ತಾರಲ್ಲ, ಅವರು ನಿಜವಾಗ್ಲೂ ಒರಿಜಿನಲ್ ಅವರೇ ಸೋಷಲ್ ಸರ್ವಿಸ್ ಅವರವರು. ನಾನು ಅದೊಂದು ಹೇಳ್ತೀನಿ, ನಾವು ಜನಗಳಿಗೆ ಆಗಲಿ, ಇದು ಅಕ್ಕಪಕ್ಕ ಅಂಗಡಿಯವರಾಗಲಿ, ಆಮೇಲೆ ಮನೆಯವರಿಗೆಲ್ಲ ಹೇಳ್ತೀನಿ ಏನಂದರೆ, ಇಲ್ಲಿ kasa ದಯವಿಟ್ಟು ಹಾಕಬೇಡಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಕೂಡಲೇ ನಗರಸಭೆ ಎಚ್ಚೆತ್ತು ಈ ಸ್ಥಳದಲ್ಲಿ ತ್ಯಾಜ್ಯಗಳನ್ನು ಎಸೆಯುವವರಿಗೆ ದಂಡ ವಿಧಿಸುವುದರ ಜೊತೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.